ಈ ಒಂದು ಯೋಜನೆಗೆ ಅಧ್ಯಕ್ಷರ ಆಯ್ಕೆ ಮಾಡಬೇಕು ಬಂದಾಗ ನಮ್ಮೆಲ್ಲರೂ ಕೂಡ ಆಸೆ ಇದ್ದಿದ್ದು ಈ ಒಂದು ಹಿರಿಯರಾಗಿರ್ತಕ್ಕಂಥ ಕೆ ಜೆ ನಂಜಪ್ಪವನ್ನು ಮಾಡಬೇಕು ಅಂತ ನನಗೆ ಕೂಡ ಆಸೆ ಇತ್ತು. ಆದರೆ ಕಾರಣಾಂತರಗಳಿಂದ ಪ್ರಸ್ತಾಪ ಮಾಡಬೇಕಾದಾಗ ಅನಿವಾರ್ಯವಾಗಿ ಅವರನ್ನು ಅಧ್ಯಕ್ಷ ಮಾಡೋ ಸಾಧ್ಯ ಆಗಿಲ್ಲ. ಅದಕ್ಕಾಗಿ ಕ್ಷಮೆ ಇರಲಿ ಅಂತ ಹೇಳ್ತಾ, ನೀವು ಕೂಡ ಬಹಳಷ್ಟು ಕಾಲಗಳಿಂದ ಕೂಡ ಪಕ್ಷಕ್ಕೆ ಸೇವೆಯನ್ನು ಮಾಡಿದ್ದೀರಿ. ಇವತ್ತು ನಾವು Congress ಪಕ್ಷ ಎಲ್ಲ ಸಮುದಾಯಗಳನ್ನ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. Congress ಯಾವತ್ತೂ ಕೂಡ ಸರ್ವರು ಸಮಪಾಲು, ಸರ್ವರು ಸಮಪಾಲು ಅಂತಕ್ಕಂಥ ನಾಣ್ಣುಡಿಯಂತೆ ಅಧಿಕಾರವನ್ನು ಮಾಡ್ತಕ್ಕಂಥ ಪಕ್ಷ. ತಾಲೂಕಾಗ್ಲಿ ಜಿಲ್ಲಾ ಮಟ್ಟದಲ್ಲಾಗ್ಲಿ ಯಾವುದೇ ಅಧಿಕಾರಗಳಿದ್ರೂ ಕೂಡ ಸರ್ವ ಜನಾಂಗ ಹಂಚಬೇಕಂತಕ್ಕಂಥದ್ದು ನಮ್ಮ ಸರ್ಕಾರದ ಆಸೆ, ನನ್ನ ಆಸೆ ಕೂಡ. ಹಾಗಾಗಿ ಇವತ್ತು ಈ ಬಂಗಾರಪೇಟೆ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯಗಳು ಅವಕಾಶ ಮಾಡ್ತಾ ಕೊಡ್ತಾ ಇರ್ತಾರೆ. ಉದಾಹರಣೆಗೆ ನೋಡಿ, ಇವತ್ತು ಪಿ ಎಲ್ ಡಿ ಬ್ಯಾಂಕಲ್ಲಿ ಒಕ್ಕಲಿಗ ಸಮುದಾಯಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇನೆ. T A P C M S ಅಲ್ಲಿ ಒಕ್ಕಲಿಗ ಸಮುದಾಯದ ಹೆಣ್ಣುಮಕ್ಕಳಿಗೆ ಅವಕಾಶ ಮಾಡಿಕೊಟ್ಟಿದ್ದೇನೆ. ಇವತ್ತು ಪುರಸಭಾ ಅಧ್ಯಕ್ಷರಾಗಿ ಬೋವಿ ಸಮಾಜದ ಗೋವಿಂದವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೇನೆ. ಇರ್ತಕ್ಕಂಥ ಪಂಚಾಯತಿಗಳಲ್ಲಿ ಬೋವಿ ಜನ, ಆದಿ ಕರ್ನಾಟಕ, ಒಕ್ಕಲಿಗರು, ಕುರುಬರು, ಗೊಲ್ಲರು ಎಲ್ಲರನ್ನೂ ಅಧ್ಯಕ್ಷರನ್ನಾಗಿ ಮಾಡಿದ್ದೇನೆ. ಅದರೊಟ್ಟಿಗೆ ಇವತ್ತು ಈ ಯೋಜನಾ ಪ್ರಾಧಿಕಾರದಲ್ಲಿ ಕೂಡ ಲಿಂಗಾಯತ ಸಮುದಾಯ ಸೇರ್ತಕ್ಕಂಥ ನಂಜಪ್ಪಣ್ಣನವರನ್ನ ಒಬ್ಬ ಅಧ್ಯ ನಿರ್ದೇಶಕರನ್ನಾಗಿ ಮಾಡಿದ್ದೇನೆ. ಅದೇ ರೀತಿ ಪರಿಶಿಷ್ಟ ಜಾತಿಯ ಸೇರಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ವೆಂಕಟರಾಮಣ್ಣವರನ್ನ ಇವತ್ತು ನಾವು ಸರ್ಕಾರ ನೇಮಿಸಿ ಆದೇಶ ಮಾಡಿದೆ. ಇನ್ನೊಬ್ಬರು ಒಕ್ಕಲಿಗ ಸಮುದಾಯದ ಹೆಣ್ಣುಮಗಳು, ಪಕ್ಷದಲ್ಲಿ ಸುಮಾರು ವರ್ಷಗಳ ಕಾಲ ಸೇವೆ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ಮಿತ್ರರಾಗಿದ್ದಂಥ ಆರ್ ವಿ ಸುರೇಶ್ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ನಾಗವೇಣಿ ಅವರು ಕೂಡ ಗುರುತಿಸಿ ಇವತ್ತು ನಾವು ನಿರ್ದೇಶಕರನ್ನಾಗಿ ಮಾಡಿದ್ದೇವೆ.
T A P S create ಮಾಡುವಾಗ ಗೊಲ್ಲರ ಸಮುದಾಯ ಕೊಟ್ಟಿದ್ದೇವೆ, ಒಕ್ಕಲಿಗ ಸಮುದಾಯ ಕೊಟ್ಟಿದ್ದೇವೆ. ಹೀಗೆ ಯಾವುದೇ ಸಮುದಾಯವನ್ನು ನಾವು ಹಿಂದೇಡುವಂತ ಮಾತೇ ಇಲ್ಲ. ಹಿಂದೆ ಕೆ ನಲ್ಲಿ ಟೌನ್ ಪ್ಲಾನಿಂಗ್ ಅಂತ ಇತ್ತು. ಆ ಟೌನ್ ಪ್ಲಾನಿಂಗ್ ಅಲ್ಲಿ ಬಹುಶಃ ಸಾವಿರದ ಒಂಬೈನೂರ ಎಂಬತ್ತೇಳರ ಹಿಂದೆ, ಹ್ಮ್ ಹೇಳ್ಬೋದು ಎಂಬತ್ನಾಲ್ಕರ ಹಿಂದೆ, ಆ ಸಮಯದಲ್ಲಿ ಒಂದು ಬಡಾವಣೆ ಅನುಮೋದನೆ ಮಾಡ್ಕೋಬೇಕಾದ್ರೆ, ಒಂದು ಪರವಾನಗಿ ತಗೋಬೇಕಾದ್ರೆ ವರ್ಷಾನ್ಗಟ್ಟಲೆ ಆಗ್ತಾ ಇತ್ತು. ಬಹುಶಃ ಇವತ್ತೇನಾದ್ರೂ ಕೂಡ ಬಂಗಾರಪೇಟೆಯಲ್ಲಿ ಕುಪ್ಪಸ್ವಾಮಿ ಮಧ್ಯ ಬಡಾವಣೆ ಒಂದೇ ಆ ಕಾಲದಲ್ಲಿ ಅನುಮೋದನೆ ಆಗಿತ್ತು ಟೌನ್ ಪ್ಲಾನಿಂಗ್. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ತದನಂತರ ಪ್ಲಾನಿಂಗ್ ಕಮಿಷನ್ ಹೋಗಿ ಮತ್ತೆ ಕೆ ಡಿ ಎ ಆಯ್ತು, K G F Urban Development Authority ಅಂತ ಆಯ್ತು. ಅದಾದ್ಮೇಲೆ ಅಂತೂ ಕೂಡ ನಮ್ಮ ಜನರ ಕಷ್ಟ ಬಹಳಷ್ಟು ಕಷ್ಟ. ಹಿಂದೆ ವೀರಣ್ಣವ್ರನ್ನ ಹೊರತುಪಡಿಸಿದ್ರೆ ಎಲ್ಲ ಅಧ್ಯಕ್ಷರು ಕೂಡ ಕೆ ಜಿ ಎಫ್ನವರೇ ಆಗ್ತಾ ಇದ್ರು. ದೇವರಾಜ ಆಗ್ಬೋದು, ಭಕ್ತವತ್ಸಲ ಆಗ್ಬೋದು, ಎಲ್ಲ ಅವರೇನೆ, ಸಂಪತ್ ಕುಮಾರ್ ಆಗ್ಬೋದು, ಎಲ್ಲ ಅವರೇನೆ. ಅಂತ ಸಂದರ್ಭಗಳಲ್ಲಿ ಬಂಗಾರಪೇಟೆ ತಾಲೂಕಿನಲ್ಲಿ ಯಾವುದೇ ಕೆಲಸಕ್ಕೆ ಮನೆ ಲೈಸೆನ್ಸ್ ತಗೊಳ್ಳೋದಕ್ಕೆ, ಪ್ಲಾನ್ ಅಪ್ರೂವಲ್ಗೆ, ಎನ್ ಒ ಸಿಗೆ.